ಹಾಯ್ ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾನು ಮನೆ ಹತ್ರ ತೋಟ ಮಾಡ್ಕೊಂಡಿದ್ದೀನಲ್ವ, ಇವಾಗ ಚಕೋತಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿದ್ದೆ, ಅದೆಲ್ಲನೂ ನಾನು ಕಿತ್ಬಿಟ್ಟಿದ್ದೀನಿ. ಇವಾಗ ಎಲ್ಲನೂ ಅದು ಖಾಲಿ ಜಾಗ ಇದೆ, ಅದಕ್ಕೆಲ್ಲ ನಾನು ಏನೇನು ಬೀಜ ಹಾಕ್ತೀನಿ ಏನು ಎತ್ತ ಅಂತ ಹೇಳ್ಬಿಟ್ಟು ನಿಮಗೆ ನೋಡಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಏನು ಬೀಜ ಹಾಕ್ತೀನಿ, ಹೇಗೆ ನಾನು ಬೀಜ ಹಾಕಿ ನೀರೆಲ್ಲ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ನೋಡಿಸ್ತೀನಿ ಬನ್ನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ಥರ ಸ್ಟಾರ್ಟ್ ಮಾಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ ನೀವು. ಅದಕ್ಕೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ಥರ ಎಲ್ಲನೂ ನೀರು ಹಾಕಿ ಒಂದು ದಿವಸ ಈ ಥರ ಬಿಡಬೇಕು. ಬಿಟ್ಟ ಮೇಲೆ ಒಂದು ವರ್ವರಿನೋ ಏನೋ ಎತ್ಕೊಂಡು ಈ ಥರ ಕೆದಕಬೇಕು. ಇವಾಗ ನಾವು ಭೂಮಿಗೆ ನಾವು ಬೆಳೆ ಹಾಕಬೇಕಾದ್ರೆ ಗುದ್ಲಿ ಎತ್ಕೋತಾರೆ. ನಾವು ಚಿಕ್ಕದಾಗಿ ಮನೆ ಹತ್ರ ಕೈ ತೋಟ ತಾನೇ ಮಾಡ್ಕೊಂಡಿರೋದು, ಅದಕ್ಕೆ ನಾನು ಈ ಥರ ವರ್ವರೇನೋ ಏನೋ ಒಂದು ಕಡ್ಡಿನೋ ಏನೋ ಎತ್ಕೊಂಡು ಇದನ್ನು ಕೆದಕ್ಕೊಡ್ಬೇಕು ಫ್ರೆಂಡ್ಸ್ ಕ್ಲೀನಾಗಿ. ಆ ಮಣ್ಣೆಲ್ಲ ಸ್ವಲ್ಪ ಒಳಗಿಂದನೇ, ಇವಾಗ ಮಣ್ಣೆಲ್ಲ ಕೂತಿರುತ್ತೆ, ಆ ಮಣ್ಣೆಲ್ಲ ಲೂಸ್ ಮಾಡಬೇಕು. ಅದಕ್ಕೆ ನಾನು ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ, ಈ ಥರ ಎಲ್ಲನೂ ಕೆದಕಿ ಕೊಡಿ. ಕೆದಕ್ ಕೊಟ್ಟರೆ ಮಣ್ಣೆಲ್ಲ ಸ್ವಲ್ಪ ಲೂಸ್ ಆಗುತ್ತೆ. ಇದೆಲ್ಲನೂ ಮಣ್ಣೆಲ್ಲ ಸ್ವಲ್ಪ ಧೂಳಾಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೇ ನಾನು ಈ ಥರ ಮಣ್ಣೆಲ್ಲ ಕೆದಕ್ ಕೊಡ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ನನಗೆ ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ, ನನ್ನ ವಾಯ್ಸು ಇರಿಟೇಟ್ ಆಗ್ಬೋದು, ಯಾರೂ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ನನಗೆ ತುಂಬ ಕೋಲ್ಡ್ ಆಗಿಬಿಟ್ಟಿದೆ, ಅದಕ್ಕೇನೆ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಮಣ್ಣೆಲ್ಲ ಲೂಸು ಆಗುತ್ತಲ್ಲ ಫ್ರೆಂಡ್ಸ್, ಆವಾಗ ಬೀಜ ಹಾಕಿದ್ರೂ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ನೋಡ್ತಾ ಇರ್ಬೋದು ನೀವು. ನೋಡಿ, ಈ ಥರ ನಾನೆಲ್ಲ ಕೆದಕಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ಅಷ್ಟೇ ಮನೆ ಹತ್ರ ಏನೇ ಬೆಳೀರಿ, ಫಸ್ಟ್ ಈ ಥರ ಎಲ್ಲ ಮಣ್ಣೆಲ್ಲ ಕೆದಕಿ ಕೊಡಿ ಫ್ರೆಂಡ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಕೆದ್ಕೊಟ್ಟೆ ಅಂತ ಹೇಳ್ಬಿಟ್ಟು. ಇವಾಗ ಕೆದ್ಕಿದ್ದೆಲ್ಲ ಆಯಿತು. ಇವಾಗ ಮೆಂತ್ಯ ಬೀಜ ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು, ನಾನು ಒಂದು ಬಟ್ಲಲ್ಲಿ ಎತ್ತಿಟ್ಕೊಂಡಿದ್ದೆ ಮೆಂತ್ಯ ಬೀಜ. ಅದನ್ನು ನೆನೆ ಹಾಕೋದು ಅದೆಲ್ಲ ನನ್ನ ಹತ್ರ, ನಾನು ಆ ಥರ ಎಲ್ಲ ಮಾಡಲ್ಲ ಫ್ರೆಂಡ್ಸ್. ಹಿಂಗೆ ಡೈರೆಕ್ಟಾಗಿ ಮೆಂತ್ಯ ಬೀಜ ಎತ್ಕೊಂಡು ಎಲ್ಲ ಚೆಲ್ಕೊಂಡು ಬಂದೆ. ಇವಾಗ ಚಿಲ್ಕೂರೆ ಬೀಜ ನೀವು ನೋಡ್ಬೋದು, ಅದು ಸಣ್ಣ ಸಣ್ಣಕ್ಕಿದೆ, ಗೊತ್ತಾಗ್ತಾ ಇಲ್ಲ. ನನಗೆ ಗೊತ್ತಾಗ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಅದನ್ನು ಚೆಲ್ಕೊಂಡು ಬರ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಕ್ಲೀನಾಗಿ ಒಂದು ಜಾಗ ಬಿಡ್ದಿರ ಎಲ್ಲ ಚೆಲ್ಕೊ ಬರ್ತಾಯಿದ್ದೀನಿ. ಈ ಕಡೆ ಸೈಡ್ ಬಂದರೆ ಕೊತ್ತಂಬರಿ ಬೀಜ ಇತ್ತು, ಅದನ್ನು ಒಂದು ಬಟ್ಲಲ್ಲಿ ಎತ್ತಿಕೊಂಡಿದ್ದೆ. ಅದು ಕ್ಲೀನಾಗಿ ಒಂದು ಬೀಜ ಜಾಸ್ತಿನೇ ಹಾಕ್ಕೋತೀನಿ, ಸ್ವಲ್ಪ ಮಂದಕ್ಕೆ ಹಾಕ್ಕೋತೀನಿ ಫ್ರೆಂಡ್ಸ್. ಒಂದು ಬೀಜ ಜಾಸ್ತಿನೇ ಹಾಕ್ಕೊತೀನಿ, ಗ್ಯಾಪೆಲ್ಲ ಬಿಡಬಾರ್ದು. ಈ ಥರ ಎಲ್ಲನೂ ಹಾಕ್ಕೊಂಡು ಇವಾಗ ಏನು ಮಾಡಬೇಕು ಅಂತೇಳಿದ್ರೆ, ಇವಾಗ ನೋಡ್ಬೋದು ಬೀನ್ಸುದು ಬೀಜ ಇತ್ತು ಫ್ರೆಂಡ್ಸ್ ನನ್ನ ಹತ್ರ, ಇಟ್ಟಿದ್ದೆ ಮನೆಯಲ್ಲಿ. ಅದು ಗೋಣಿ ಚೀಲದಲ್ಲಿ ಸ್ವಲ್ಪ ಮಣ್ಣು ಅದೆಲ್ಲ ತುಂಬಿಸಿ ಇಟ್ಟಿದ್ದೆ. ಅದನ್ನೆಲ್ಲನೂ ಮುಣ್ಕೊಂಡು ಬರ್ತಾಯಿದ್ದೀನಿ. ಗೋಣಿ ಚೀಲದಲ್ಲಾಯಿತು, ಒಂದು ಬಟ್ಲಿತ್ತು, ಅದಕ್ಕೂ 3 ಬೀಜ ಇಕ್ಕಿದೆ. ಗೋಣಿ ಚೀಲದಲ್ಲಿ 5 ಬೀಜ ಹಾಕಿದೆ. ಅದೆಲ್ಲ ಮೊಳಕೆ ಬಂದಮೇಲೆ ನಿಮಗೆ ಒಂದ್ಸಲ ವೀಡಿಯೋ ಮಾಡಿ ನೋಡಿಸ್ತೀನಿ ಫ್ರೆಂಡ್ಸ್, ನೀವು ನೋಡ್ಬೋದು, ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ವೀಡಿಯೋದಲ್ಲಿ ಯಾವ ಥರ ನೋಡಿಸಿದ್ದೀನೋ ಆ ಥರನೇ ಮಾಡಿ ಚೆನ್ನಾಗಿ ಬರುತ್ತೆ. ಆಮೇಲೆ ಒಂದು ಈ ಥರ ಬೀಜ ಎಲ್ಲ ಹಾಕಿದ್ದೀನಲ್ವ, ಅದಕ್ಕೇನೆ ಈ ಥರ ಎಲ್ಲನೂ ಇವಾಗ ಮಣ್ಣು ಮುಚ್ಚೋಕ್ಕೆ ಒಂದು ಕಂಬಿ ಇಟ್ಟಿದ್ದೀನಿ. ಅದು ನಮ್ಮ ಭಾಷೆದಲ್ಲಿ ಗೊತ್ತು ಯಾವ ಥರ ಅಂತ, ನಿಮ್ಮ ಸೈಡ್ ಏನಂತಾರೆ ಗೊತ್ತಿಲ್ಲ ನನಗೆ. ಮುಳ್ಕಂಬಿ ಅಂತ ಹೇಳ್ತಾರೆ ಇದನ್ನು. ಅದನ್ನೆಲ್ಲನೂ ಕ್ಲೀನಾಗಿ ಬೀಜ ಮೇಲೆ ಬೀಜ ಮುಳುಗ್ದಂಗೆ ನಾನು ಈ ಥರ ಕಂಬಿ ಆಡಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಡಿಸ್ಕೊಟ್ಟಿದ್ದೀನಿ ಅಂತ. ಎಲ್ಲ ಕ್ಲೀನಾಗಿ ಆಡಿಸಿದ್ದಾಯಿತು. ಇವಾಗ ಗೊಬ್ಬರ ಹಾಕ್ತಾಯಿದ್ದೀನಿ. DAPನೂ ಹಿಂಡಿ ಇತ್ತಲ್ವ, ನಿಮಗೆ ನೋಡಿಸಿದ್ದೀನಿ ಹೋದ ವೀಡಿಯೋದಲ್ಲಿ, ನೋಡಿಲ್ಲ ಅಂದರೆ ಹೋಗಿ ನೋಡಿ. ಅದನ್ನು ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅದನ್ನು ಗೊಬ್ಬರ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಏನು ಮಾಡ್ತೀನಿ ಅಂದರೆ ನೀರು ಬಿಡಬೇಕು ಫ್ರೆಂಡ್ಸ್, ನೀರು ಹಾಕಬೇಕು. ಈ ಗೊಬ್ಬರ ಹಾಕಿದ್ರೇ ಫ್ರೆಂಡ್ಸ್ ಅದಕ್ಕೆ ಸೊಪ್ಪಿಗೆ ಸ್ವಲ್ಪ ತಾಕತ್ತು ಬರುತ್ತೆ ಫ್ರೆಂಡ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮ್ಮ ಹತ್ರ. ನೀವು ನೋಡ್ತಾ ಇರ್ಬೋದು, ನಾನು ಜಾಸ್ತಿನೇ ಹಾಕ್ತಾಯಿದ್ದೀನಿ ಗೊಬ್ಬರ. ಯಾಕಂದರೆ ಅದಕ್ಕೆ ಸಗಣಿ ಗೊಬ್ಬರ ಅದೆಲ್ಲ ಇಲ್ವಲ್ಲ, ಅದಕ್ಕೇನೆ ಈ ಗೊಬ್ಬರನೇ ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ ಫ್ರೆಂಡ್ಸ್. ಹಾಕೊಂಮೇಲೆ ನೀರು ಎತ್ಕೊಂಡು ಜಗ್ಗಲ್ಲಿ ಕೈಯಲ್ಲೇ ಹಾಕ್ಕೊಂಬರ್ತಾಯಿದ್ದೀನಿ ಕ್ಲೀನಾಗಿ.
ಇವಾಗ ನೀರು ಯಾವಾಗ ಯಾವಾಗ ಹಾಕಬೇಕು ಅಂದರೆ ಬೆಳಗಿನ ಜಾವ, ಸಂಜೆ ಹಾಕಬೇಕು ಫ್ರೆಂಡ್ಸ್. ಮಧ್ಯಾಹ್ನ ಎಲ್ಲ ಹಾಕಕ್ಕೆ ಹೋಗಬೇಡಿ. ಬಿಸಿಲಲ್ಲಿ ಯಾವತ್ತೂ ಹಾಕಬೇಡಿ ನೀರು. ನೀವು ಹಾಕಿದ್ರೆ ಗಿಡ ಎಲ್ಲನೂ ಬಾಡೋಗುತ್ತೆ ಫ್ರೆಂಡ್ಸ್. ಯಾಕಂದರೆ ನೀರು ಬಿಸಿ ಇರುತ್ತೆ, ಭೂಮಿನೂ ಬಿಸಿ ಇರುತ್ತಲ್ವ, ಅದಕ್ಕೆ ನೀರು ಹಾಕಿದ ತಕ್ಷಣ ಒಣಗೋಗ್ಬಿಡುತ್ತೆ ಗಿಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡಿಕೊಂಡು ಗಿಡಗಳ್ನ ನೋಡಿ ಆಮೇಲೆ ನೀವು ನೀರು ಹಾಕಿ. ತಿರ್ಗಾ ಸೊಪ್ಪಿಗೂ ಅಷ್ಟೇ ಫ್ರೆಂಡ್ಸ್, ನೋಡಿಕೊಂಡು ನೀರು ಹಾಕ್ಕೊಳ್ಳಿ ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೆಲ್ಲನೂ ಮೊಳಕೆ ಬಂದಮೇಲೆ ನಿಮಗೆಲ್ಲನೂ ನಾನು ನೋಡಿಸ್ತೀನಿ ಫ್ರೆಂಡ್ಸ್, ಯಾವ ಥರ ಮೊಳಕೆ ಬಂದಿದೆ ಏನು ಅಂತ. ಫಸ್ಟೇನೆ ನಾನು ಚಕೋತಿನೂ ಸಬ್ಬಕ್ಕಿ ಚೆಲ್ಲಿ ಇಕ್ಕಿದ್ದೀನಿ, ಅದೆಲ್ಲ ಮೊಳಕೆ ಬಂದಿದೆ. ಅದೆಲ್ಲ ದೊಡ್ಡದಾದ್ಮೇಲೆ ಅದನ್ನು ವೀಡಿಯೋ ಮಾಡಿ ನೋಡಿಸ್ತೀನಿ ಫ್ರೆಂಡ್ಸ್ ನಿಮಗೆಲ್ಲನೂ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಗಂಟ ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಗೆ ಬೀಜ ಹಾಕಿದೆ, ಹೇಗೆ ಅದನ್ನು ಕೆದಕೊಟ್ಟೆ, ಹೇಗೆ ಬೀಜ ಮಟ್ಟ ಮಾಡಿದೆ, ಬೀಜ ಮೇಲೆ ಹೆಂಗೆ ಮಣ್ಣು ಹಾಕಿದೆ, ಹೆಂಗೆ ಕುತ್ಕೊಂತು ಅಂತೆಲ್ಲ ನೀವೆಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್. ನಾನು ಹೆಂಗೆ ನೀರು ಹಾಕಿದೆ, ಏನೇನು ಬೀಜ ಹಾಕಿದೆ ಅಂತೆಲ್ಲ ನೀವೆಲ್ಲ ನೋಡಿದ್ದೀರಲ್ಲ ಫ್ರೆಂಡ್ಸ್. ನೀವು ಅಷ್ಟೇ ಮನೆ ಹತ್ರ ಈ ಥರನೇ ಮಾಡ್ಕೊಳ್ಳಿ. ನಿಮಗೂ ನಾವು ಬೆಳೆದಿದ್ದೀವಿ ಅಂತ ನಿಮಗೂ ಖುಷಿ ಇರುತ್ತಲ್ಲ ಫ್ರೆಂಡ್ಸ್ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. Bye friends. Video ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. Bye friends.